ಏನ್ ಇಡೀ ರಾಜ್ಯದಲ್ಲಿ ಇವಾಗ Gobi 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 ಅಂತ ಜನಗಳಿಗೆ ಏನು ಇದಾಗ್ತಾ ಇದೆ. ದಯವಿಟ್ಟು Gobi ಬಗ್ಗೆ ಏನಿರಲ್ಲ, ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ದಂಡ ಹಾಕ್ಬೇಕ ಹೊರತು ಸುಮ್ಮನೆ ಅಲ್ಲಿ ಏನಾಗ್ತದೆ ಜನಗಳಿಗೆ ಇವಾಗ ನಮ್ಮ ಇಡೀ ಎಲ್ಲಾ ಕಡೆಗೂ ವ್ಯಾಪಾರಗಳಿಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತೆ ಸ್ಕೂಲ್ ಸೇರಿಸ್ಬೇಕು, ಎಕ್ಸಾಮ್ ಎಲ್ಲ ಮುಗಿತಾ ಇದೆ, ಮನೆಗಳು ಬಾಡಿಗೆ ಕಟ್ಟಬೇಕು, ಎಲ್ಲಾ ಕಡೆನೂ ಸಮಸ್ಯೆ ಆಗ್ಕೋತೈತೆ. ದಯವಿಟ್ಟು ನಾವು ಸಾರ್ವಜನಿಕರು ಇದ್ರೆ ನಮ್ಮದು ಬದುಕು ಬಾಳ್ತದೆ. ನಾವೇ ಅವ್ರಿಗೆ ಅವ್ರಿಗೆ ಚೆನ್ನಾಗಿ ನಾವು ನೋಡ್ಕೊತಾ ಇದೀವಿ. ನಮ್ಮ ಎಲ್ಲ ಫುಟ್ಪಾತ್ ವ್ಯಾಪಾರಗಾರರು ಪ್ರತಿ ಒಂದು ಯಾವ್ದು ಸ್ಟೋರೇಜ್ ಅಲ್ಲಿ ಇಡಲ್ಲ. ಇವತ್ತು ತಗೊಂಡ್ ಬರ್ತೀವಿ, ಇವತ್ತೇ ಅದನ್ನ ವ್ಯಾಪಾರ ಮಾಡ್ತೀವಿ. ಆಗಿಲ್ಲ ಅಂದ್ರೆ ಸಂಜೆ ಹೋಗ್ಬೇಕಾದ್ರೆ ಹಸುಗೆ ಕೊಟ್ಬಿಟ್ಟು ಹೋಗ್ತೀವಿ ನಾವು. ಇದು ನಮ್ಮ ನಮ್ಮ ಭಾಸ್ಕರ್ ಶ್ರೀನಿವಾಸ್ ರಾಜರ್ಸ್ ಅಂತ Karnataka ರಾಜ್ಯ ರಸ್ತೆ ಬದಿ ವ್ಯಾಪಾರಿಗಳ ಮಹಾಮಂಡಲದ ಅಧ್ಯಕ್ಷರ ಕೆಲಸ ಮಾಡ್ತಾ ಇದ್ದೇನೆ. ಇಡೀ ರಾಜ್ಯದಲ್ಲೇ ಇವಾಗ Gobi Manchurian ಮತ್ತೆ ಕಬಾಬು ಇಂಥ ಐಟಮ್ಗಳಿಗೆ ಕಲರ್ ಹಾಕ್ತಾರೆ ಅಂದ್ಬಿಟ್ಟು ಫುಡ್ ಸೇಫ್ಟಿ ಸ್ಟ್ಯಾಂಡರ್ಡ್ ಆ್ಯಕ್ಟಿನ ಅಧಿಕಾರಿಗಳಿದ್ದಾರೆ. ಒಂದು ನಾಲ್ಕೈದು ಎಲ್ಲ ಶಾಂಪಲ್ ತಗೊಂಡು ಅದನ್ನು ಸರ್ಕಾರಕ್ಕೆ ಇದು ಮಾಡಿದ್ದಾರೆ. ಯಾವುದೇ ವಸ್ತುಗಳಾಗಲಿ ನಮ್ಮ ಮೈಸೂರು ನಗರ ಪಾಲಿಕೆಯಲ್ಲಿ ಫುಡ್ ಸೇಫ್ಟಿ ಸ್ಟ್ಯಾಂಡರ್ಡ್ ಆ್ಯಕ್ಟ್ ಎರಡು ಸಾವಿರ ಎರಡು ಎರಡು ಸಾವಿರದ ಆರರಲ್ಲಿ ನಾವು ಇದ್ರ ಬಗ್ಗೆ ಸುಮಾರು ಸಲ ಅವೇರ್ನೆಸ್ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಗೌರ್ಮೆಂಟ್ ಆಫ್ ಇಂಡಿಯಾದಿಂದನೂ ಅವೇರ್ನೆಸ್ ಕಾರ್ಯಕ್ರಮ ಕೊಟ್ಟಿದೆ, ನಗರ ಪಾಲಿಕೆಯಿಂದ ಅವೇರ್ನೆಸ್ ಕಾರ್ಯಕ್ರಮ ಕೊಟ್ಟಿದ್ದೀವಿ. ನಮ್ಮ ಸ್ಥಳೀಯ ವ್ಯಾಪಾರಗಾರರು ಯಾರಿದ್ದಾರೆ ಅವರಿಂದ ಈ ಕಲ ಈ ಕೆಲವೊಂದು ಆಗಿಲ್ಲ ಅಂದರೆ ಕಲರ್ ಜಾಸ್ತಿ ಆಗ್ತಾ ಇದೆ ಆಗಲಿ, ಟೇಸ್ಟಿಂಗ್ ಪೌಡರ್ ಆಗಲಿ, ಹೈಜೆನಿಕ್ ಬಗ್ಗೆ ನಮ್ಮ ಸ್ಥಳೀಯದವ್ರಿಗೆಲ್ಲರಿಗೂ ಮತ್ತು ಕೋವಿಡ್ ಟೈಮಲ್ಲೂ ಆನ್ಲೈನಲ್ಲಿ ಅವ್ರಿಗೆ ಕ್ಲಾಸ್ ತಗೊಂಡು ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಕೋವಿಡ್ ಟೈಮಿನಲ್ಲಿ ಮಾರ್ಗಸೂಚಿನ ಯಾವ ಥರ ಮಾಡಬೇಕು ಅನ್ನೋದನ್ನು ನಾವು ಇಲ್ಲಿ ಮಾಡ್ಸಿದ್ದೀವಿ ನಗರ ಪಾಲಿಕೆಯಲ್ಲಿ. ಏನು ಇಡೀ ರಾಜ್ಯದಲ್ಲಿ ಇವಾಗ Gobi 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 ಅಂತ ಜನಗಳಿಗೆ ಏನು ಇದಾಗ್ತಾ ಇದೆ. ದಯವಿಟ್ಟು Gobi ಬಗ್ಗೆ ಏನಿರಲ್ಲ, ಯಾವುದೇ ಒಂದು ಆಹಾರ ವಸ್ತುಗಳು ಮಾರಾಟಬೇಕಾದ್ರೂ ಪ್ರತಿ ಒಬ್ಬರಿಗೂ ಎಫ್ ಎಸ್ ಎ ಐ ಅಂದ್ಬಿಟ್ಟು ಒಂದು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಕೊಡ್ತಾರೆ. ನಮ್ಮ ಫುಟ್ಪಾತ್ ಅವ್ರಿಗಾಗಿರ್ಬೋದು, ಹೋಟೆಲ್ ಅಸೋಸಿಯೇಷನ್ ಯಾವುದೇ ಆಗಿದ್ರು ರಿಜಿಸ್ಟ್ರೇಷನ್ ಕಾಪಿ ಕೊಟ್ಟಿರ್ತಾರೆ. ಎಲ್ಲರಿಗೂ ಒಂದೇ ಮಾನದಂಡ ಆಗಿದೆ ಇದೆ. ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ದಂಡ ಹಾಕ್ಬೇಕ ಹೊರತು ಸುಮ್ಮನೆ ಅಲ್ಲಿ ಏನಾಗ್ತದೆ ಜನಗಳಿಗೂ ಇವಾಗ ನಮ್ಮ ಇಡೀ ಎಲ್ಲಾ ಕಡೆಗೂ ವ್ಯಾಪಾರಗಳಿಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ. ಮೊದಲೇ ಇವಾಗ ಸ್ಕೂಲು ಸ್ಕೂಲ್ ಸೇರಿಸ್ಬೇಕು, ಎಕ್ಸಾಮ್ ಎಲ್ಲ ಮುಗಿತಾ ಇದೆ, ಮನೆಗಳು ಬಾಡಿಗೆ ಕಟ್ಟಬೇಕು, ಎಲ್ಲಾ ಕಡೆನೂ ಸಮಸ್ಯೆ ಆಗ್ಕೋತೈತೆ. ದಯವಿಟ್ಟು ನಾವು ಸಾರ್ವಜನಿಕರು ಇದ್ರೆ ನಮ್ಮದು ಬದುಕು ಬಾಳ್ತದೆ. ನಾವೇ ಅವ್ರಿಗೆ ಅವ್ರಿಗೆ ಚೆನ್ನಾಗಿ ನಾವು ನೋಡ್ಕೊತಾ ಇದ್ದೀವಿ ನಮ್ಮ ಎಲ್ಲ ಫುಟ್ಪಾತ್ ವ್ಯಾಪಾರಗಾರರು. ಯಾಕೆಂದ್ರೆ ಇದು ನಾವೆಲ್ಲರೂ ಓಪನ್ ಆಗಿ ಮಾಡೋದ್ರಿಂದ ಪ್ರತಿ ಒಂದು ಯಾವುದು ಸ್ಟೋರೇಜಲ್ಲಿ ಇಡಲ್ಲ. ಇವತ್ತು ತಗೊಂಡ್ ಬರ್ತೀವಿ, ಇವತ್ತೇ ಅದನ್ನ ವ್ಯಾಪಾರ ಮಾಡ್ತೀವಿ. ಆಗಿಲ್ಲ ಅಂದ್ರೆ ಸಂಜೆ ಹೋಗ್ಬೇಕಾದ್ರೆ ಹಸುಗೆ ಕೊಟ್ಬಿಟ್ಟು ಹೋಗ್ತೀವಿ ನಾವು. ಇದು ನಮ್ಮಲ್ಲಿರೋ ರಸ್ತೆ ಬದಿ ವ್ಯಾಪಾರಗಾರರಲ್ಲಿ ಯಾವುದೇ ಎಲ್ಲಾರು ವ್ಯಾಪಾರಗಾರರು ಸ್ವಚ್ಛತವಾಗಿ ಮತ್ತೆ ಫುಡ್ ರಿಜಿಸ್ಟ್ರೇಷನ್ ಆಗಿ ನಗರ ಪಾಲಿಕೆಯ ಮಾರ್ಗಸೂಚನೆ ಎರಡ್ ಸಾವಿರದ ಹದಿನಾಲ್ಕರ ಕಾಯ್ದೆ ಅನುಸಾರನೇ ನಾವೆಲ್ಲ ರಸ್ತೆ ಬದಿ ವ್ಯಾಪಾರಗಾರರನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ, ಮೂಲಭೂತ ಕಾರಣ ಏನು ಅಂತಂದ್ರೆ, ಹೊರ ರಾಜ್ಯದಿಂದ ಬೇರೆ ಬೇರೆ ರಾಜ್ಯದಿಂದ ಬಂದಿರ್ತಾರೆ, ಒಬ್ಬರೇ ಮಾಲೀಕರಾಗಿರ್ತಾರೆ. ಅವ್ರ ಐಸ್ ಕ್ರೀಮ್ಗಳು ನೋಡಿರ್ಬೋದು ನೀವು, ಸ್ಕೂಲು ಕಾಲೇಜ್ಗಳಲ್ಲಿ ಮಕ್ಳುಗಳಲ್ಲಿ ಐಸ್ ಕ್ರೀಮ್ ಹಾಕ್ತಾರೆ. ಐಸ್ ಕ್ರೀಮ್ಗಳಲ್ಲಿ ಇವ್ರು ಲ್ಯಾಬ್ ಟೆಸ್ಟಿಂಗ್ ಅವ್ರು ಯಾರು ಇರ್ತಾರೆ, ಫುಡ್ ಸೇಫ್ಟಿ ಸರ್ಕಲ್ ಅಲ್ಲಿ ನಮ್ಮಲ್ಲಿ ಮೂರು ಸರ್ಕಲ್ಗಳಿದೆ. ಆ ಐಸ್ ಕ್ರೀಮ್ ಅವ್ರು ಏನು ಐಸ್ ಕ್ರೀಮ್ ಯಾವ ತರ ಮಾಡ್ತಾರೆ ಅದ್ರ ಬಗ್ಗೆನೂ ಪರಿಶೀಲನೆ ಮಾಡಬೇಕು ಮಾಡಬೇಕು. ಮತ್ತೆ ಹೊರ ರಾಜ್ಯದಿಂದ Gobi, ಪಾನಿಪುರಿ ಇಂಥವೆಲ್ಲ ಬರ್ತದೆ. ಇದಕ್ಕೆ ಯಾರ ಮೇಲೆ ಮಾನದಂಡ ಆಗ್ತದೆ? ಅವ್ರಿಗೆ ನಗರ ಪಾಲಿಕೆಯಿಂದನೂ ಲೈಸೆನ್ಸ್ ಕೊಟ್ಟಿಲ್ಲ, ಸ್ಟೇಟ್ ಒಂದು I D card ಕೊಟ್ಟಿಲ್ಲ. ಯಾವುದೇ ಮಾಡಿದ್ರು ಏನಾಗ್ತದೆ, ಫುಟ್ಪಾತ್ ವ್ಯಾಪಾರಗಾರರು ಅಂತಾರೆ. ಫುಟ್ಪಾತ್.